ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಸಮುದ್ರ ದಂಡೆಯಲ್ಲಿ ಕೊಂಕಣ್ ಖಾರ್ವಿ ಸಮುದಾಯದವರಿಂದ ಶ್ರೀ ಸತ್ಯನಾರಾಯಣ ಪೂಜೆ. Karwar ಕಾಜುಬಾಗ್ ಕೊಂಕಣಿ ಖಾರ್ವಿ ಸಮುದಾಯದವರು ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ವಿಜೃಂಭಣೆಯಿಂದ ಸೋಮವಾರ ಸಾಯಂಕಾಲ ಸಾಗರ ಮತ್ಸ್ಯಾಲಯದ ಹಿಂದುಗಡೆ ಸಮುದ್ರ ದಂಡೆಯಲ್ಲಿ ಪಾತಿ ದೋಣಿ, ಎಂಡಿ ಬಲೆ, ಪಟ್ಟೆ ಹೊಡೆ ಇನ್ನಿತರ ಸಾಂಪ್ರದಾಯಿಕ ಪಾರಂಪರಿಕ ಮೀನುಗಾರರು ವಿಜೃಂಭಣೆಯಿಂದ ಆಚರಿಸಿದರು. ಮೀನುಗಾರಿಕೆ ಸಮಯದಲ್ಲಿ ಮೀನುಗಾರರು ಮಳೆ, ಗಾಳಿ ಯಾವುದೇ ಅನಾಹುತ ಆಗದಂತೆ ಸಮುದ್ರ ದೇವತೆ ಹಾಗೂ ಶ್ರೀ ಸತ್ಯನಾರಾಯಣ ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಕಳೆದ ಏಳೆಂಟು ವರ್ಷದಿಂದ ಸಮುದ್ರ ಪೂಜೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಆಚರಿಸುತ್ತಾ ಬಂದಿರುತ್ತಾರೆ. ಮಹಿಳೆಯರಿಂದ ಸಮುದ್ರ ದೇವತೆಗೆ ಪೂಜೆ ಸಲ್ಲಿಸಿದರು. ಅರಿಶಿಣ ಕುಂಕುಮ ದೇವರಿಗೆ ಹರಕೆ ಮಾಡಿ ಕೊಂಕಣಿ ಖಾರ್ವಿ ಸಮುದಾಯ ಈ ಸಮಯದಲ್ಲಿ ಸಾಗರಮಾಲಾ ಯಾವುದೇ ಕಾರಣಕ್ಕೆ ಆಗದಂತೆ ದೇವರಲ್ಲಿ ಬೇಡಿಕೊಂಡರು. ಕೃಷ್ಣ ಬಾನಾವಳಿ, ಉದಯ್ ಬಾನಾವಳಿ, ತುಕಾರಾಂ ಬಾನಾವಳಿ, ನಾಗೇಶ್ ಪ್ರಭಾಕರ್ ಸುರಂಗೇಕರ್, ಘನಶ್ಯಾಮ್ ಸುರಂಗೇಕರ್, ಪ್ರದೀಪ್ ಬಾನಾವಳಿ, ಗೌತಮ್ ಬಾನಾವಳಿ, ಗಜಾನನ್ ಬಾನಾವಳಿ, ವಿಜಯ್ ಬಾನಾವಳಿ, ಸೂರಜ್ ಕುರುಮರ್ಕರ್ ಮತ್ತಿತರರು.